ಎಲ್ ಹೋಗಿದ್ದ ನೀವ? ಬಸ್ಯಾ, ಏ ಬಾವನ ಮಗನ ಬಸ್ಯಾ,
ಯಾಕೋ
ಯಾವಾಗಿಂದ ಹೇಳುದ್ ನಿನಗ? ಎಲ್ ಹೋಗಿದ್ ಹರ್ಗಾಡಕ?
ಹೊಡಿಬೇಡ ಮತ್ ನಾ ಹೋಗುದಿಲ್ಲ, ಅಲ್ಲಿ ಹೋಗುದಿಲ್ಲ, ಹೊಡಿಬೇಡ ಮತ್ತ.
ಎಲ್ ಹೋಗುದಿಲ್ಲ ನೀನ್? ಹಂಗ ಅಲ್ಲ ನೀನ ಮತ್ತ ಚಪ್ಪಲ್ ತಗೊಂಡ್ ನೆತ್ಯಾಗ ಇರ ನಿನಗ. ಈಗ ನಾಟಕ ನಡ್ಸಿನ ಊರ್ ಬಿಟ್ಟು ಊರಿಗ್ ಬಂದೀವ್ ಮತ್ತ ದುಡ್ಯಾಕ. ಇದ್ ಕುರಿ ಮರಿ ಮಾರ್ಕೊಂಡ ಮನಿ ಮಠ ಮಾರ್ಕೊಂಡ ನಿನ್ ಸಲುವಾಗಿ
ಈ ಮನಿ ಮಾರಂಬರ್ರಿ,
ಈ ಮನಿ ಮಾಲಕ್ ಬಂದ ಮ್ಯಾಟ್ ತಗೊಂಡ್ ಹೇರ್ತಾನ ನಮ್ಮನ.
ನಾ ಹೊಡಿಲ್ಲ ಅವ್ನ ಕುರ್ಲಿ.
ನೀ ಹಂಗೆಲ್ಲಾ ಮಾತಾಡಕ್ ಹೋಗ್ಬೇಡ ತಡಿ. ಎಲ್ ಹೋಗಿದ್ದೀನಿ? ಅಂಗಿ ನೋಡು, ಅಂಗಿ ನೋಡ, ರಾಡ್ಯಾಗ ಉಳ್ಳಾಡ್ ಬಂದ್ ಹಂದಿಗಿದೆ. ಏನ್ ಜನ್ಮಕ್ಕಂತ ಹುಟ್ಟಿದೀವಿ ನೀವು ನನಗಂತಣ್ಣ. ತಗೋ ಬ್ಯಾಗ್ ಹಾಕೋ.
ನನ್ನ ನೋಡಿ ಕಡೆ
ಐಡಿ ಕಾರ್ಡ್ ಅಲ್ಲದು, I D card. ತೋ ಸಿಗ ಸಿಗಿ ಬಡ್ಕೋ. ಆ ನಾವು ಇದಕ್ ಏನಂತೀವಿ ಗೊತ್ನ?
ಹ್ಮ್
ಎತ್ತಿಗ್ ಮುಗ್ದಾನ ಹಾಕಿ ಕೊಳ್ಳ ಜೋತ್ ಬಿಟ್ಟಿರ್ತಾರ ಗೊತ್ತೈತಿ ಹಗ್ಗ ಹಂಗ.
ಗುದ್ದಿ ಎಮ್ಮೆ ಗುದ್ದಿ.
ಹ್ಮ್, ಎಮ್ಮಿಗುದ್ದಿ ಅಲ್ಲದು.
ಹ್ಮ್
ಹಿಡಿ ಹಾಕೋ ಬ್ಯಾಗ್. ಈಗ ನಿಮ್ಮ ಅಪ್ಪರ ಮಠ ಕುಂದಿರ್ತೇನ್ ಹೊಕ್ಕಿ?
ನಾನು ಕುರ್ಕುರ್ ತಂದು ಕೊಡು ಹೋಗ್ತೀನಿ.
ನೆಟ್ಟಗ ನಾ ನಿತ್ತಾಗ ನಾ ಹೇಳ, ನಾ ಹಿಂಗ ಕುಂದ್ರಬೇಕ ಅನ್ನೋದಕ್ಕ ಏನಾರ ಸೋಗ್ ತೆಗಿತಿ. ಲೋಕರ್ತ್ ನೀನ ಸಾಲಿ ಕಲಿಯಾಕತ್ತೀವ ಏನೋ?
ಹ್ಮ್ ತರಾಕ ನಮ್ಮ
ತಗೋ ಹಿಡಿ.
ನಮ್ಮ ಮೈಸೂರು ಪಾಕ.
ನಿನ್ನ ಮತ್ತ ನೋಡಿ ಕಣ್ಣಕ್ಕಿಂತ ಕೈಯಾಗ ಕೊಡ್ತೀನಿ. ನಾ ಹೇಳಿನಿಲ್ಲ ನಿತ್ತಾಗ ಹೇಳಂತ ಹೇಳಾಕತ್ತೀನ ನಾ. ಏನು ಜನ್ಮ ನೋಡಾಕ ಹುಟ್ಟಿ ಅಪ್ಪ ನೀ ನನಗ?
ನಾ ಸಾಲಿಗೆ ಹೋಗುದಿಲ್ಲ.
ಇಲ್ಲ ಇಲ್ಲ, ತಂದ್ ಕೊಡ್ತಾನ, ಹಾಕೋ ಹಾಕೋ.
ಹ್ಮ್ ಹ್ಮ್ ನಾನು ಮತ್ತೆ ನೋಡಿ ನೋಡಲಿ. ಹ್ಮ್
ತಗೋ ಒಂದ್ ತಗೋ. ಇದ್ ಅರ್ಧ ನಿಮ್ಮ ಅಪ್ಪ ತಿಂದ ಹೋಗ್ಯಾನ, ಇದೊಂದ್ ಅರ್ಧ ನೀನ ಒಯ್. ಇರ್ವಾತ್ ನಂಗ್ ಇಟ್ ಹೋಗಿದ್ದ ಇರ್ಲಿ, ನೀನಾರ ತಿಂದ ಶಾಂತ ಆಗಿ ನೆಮ್ಮದಿಂದ ಹೋಗ.
ಚಾಕ್ಲೇಟ
ಬ್ಯಾಡ ಈಗ ಗ್ವಾಡ್ಯಾಗಿನ ಗೂಟಾನ ತೆಗಿತಾನ ಮತ್ತ ಚಾಕ್ಲೇಟ್ ಅಂದೆ ಅಂದ್ರ ಮತ್ತ ಸಾಲಿ ಹೊಕ್ಕಿಲ್ಲ.
ಹೋಲೆ
ಇಲ್ಲ ನಿತ್ ಹೊಯ್ಕೊ ನನ್ ಮುಂದೆ ಇಲ್ಲಿ ಕುಂತ.
ಕೈಕೊಳ್ಳಲ್ಲ, ಕೂತ್ ಹೊಯ್ಕೋತಿ ನೋಡ.
ಏ ಏ ಬದ್ಮಾಸ, ಬಾಳ್ ಬಾಳ್ ಹೊಲಸ್ ಬರ್ತಾವ ನನ್ನ ಬಾಯಾಗ. ಇಲ್ಲ ಕುಂದ್ರ ಮ್ಯಾಗ ಹತ್ತಿ ಹೋಳಿ ಹುಣ್ಣಿ ಇನ್ನೂ ದೂರ ಐತೆ, ಕುಂದ್ರ.
ಮತ್ ನೀ ಹೊಯ್ಕೊಂಡೆಲ್ಲ ತಾಯಿ ಹೇಳಿ ಮಾತು ನೀರ್ ಬಾಡತ್ತೆ ನಮ್ಗೆ.
ಆತ್ ಇಲ್ಲಿ ಕುಂದ್ರ. ನಿಮ್ಮಪ್ಪ ಅಂದ ನೋಡಲಿ,
ಬರಕತ್ತಾರ ಶಿವಮೊಗ್ಗ ಬರಕತ್ತಾರ. ಅಯ್ಯಪ್ಪ ಹೆಂಗ್ ಬರ್ತಾನ ನಿಜದಾಗಿ ಹಿಂಗ್ ಹಿಂಗ್ ಒಳಾಡ್ಕತ್ತೆ.
ಇನ್ನ ಮರ್ಯಾದೆ ಎಡ್ ತೆಗಿಬೇಕಂತ ಮಾಡತ್ತಿ ನಾ. ಆ ಊರಾಗ ಹೋತ್, ಆ ಊರಾಗ ಹೋತ್, ಇದೊಂದ್ ಊರ್ ಉಳ್ದೈತಿ, ಇದು ಊರಾಗ ತೆಗದ್ ಬಿಡು ಹೇಳ್ತೀನಿ ನಾ.
ಮತ್ ಮುಂದಿನವ್ರು
ಏನು ಹ್ಮ್ ಹೆಂಗ್ ಬರಾಕತ್ತಾನ ನೋಡ.
ಬಂದಪ್ಪ.
ಸಾಕ್ ಸಾಕಾಗೋಯ್ತು ನಾವು.
ಎಲ್ಲೋಗಿದ್ಯಾ?
ಬಂದಪ್ಪ ಸುಳ ಮಗ ಎಲ್ಲಿ ಹೋಗಿದ್ದು?
ಇನ್ನ ಸಾಲಿ ಹೋಗಿಲ್ಲ ಹತ್ತಾದ್ರು ಇನ್ನ.
ಎಲ್ಲಿ ಹೋಗಿಲ್ಲ ಅವ. ಅವ್ನ್ ನೋಡ್ಬರ, ಅವ ಇವ ಸಾಲಿ ಹೋಗಲ್ಲ ಅಂತ ಹಠ ತಕೊ ಕೂತಾನ.
ಅಯ್ಯಪ್ಪ,
ಹ್ಮ್
ಈ ಸುಳೆ ಮಗನ ಸಾಲಿ ಸಂಬಂಧ ಊರ್ ಬಿಟ್ಟು ಊರಿಗೆ ಬಂದೇವ್ ನಾವ್, ಎಲ್ಲಾ ಕುರಿ ಮರಿ ಎಲ್ಲಾ ಮಾರಿ.
ಮತ್ತೇನಂತ ಹೇಳ್ತಾನ ಗೊತ್ತನ?
ಹಾ
ನೀ ಬಾಳ ಜಿಗದಾಡ್ರ ಅಪ್ಪ ಬಂದಿದ್ ನೀ ಇಲ್ಲ ಅಂತ ಹೇಳ್ತೀನಂತ ಅಂದ.
ಹಾ, ಯಾಕ?
ಅದ್ ಯಾಕಂತ ಕೇಳ ಅವನಿಗೆ.
ಯಾವ ಜಿಗದಾಡಿದ್ರ ತಿಕ್ಕೋ ಹೊಟ್ಟೆ ಐತ್ಲ, ಹೊಟ್ಟೆನಾಗ ಮುಚ್ಚಿಬಿಟ್ಟಿ.
ಹಾ,
ನೋಡ,
ನೀ ಇನ್ನ ಚಟ ಬಿಟ್ಟಿಲ್ಲ ಶಾಲ್ಯಾಗ ಇದೇ ಕಲಿಸ್ತಾರ ಏನ? ಆ ಇಡೀ ಕಡೆ ಏನ್ ತಿಂದಿ ಏನಿದು ಹಿಂಗ್ಯಾಕ್ ಮಾಡಿ ಅದು?
ಮಾನ್ಯ ಬಸ್ನಾಗ ಹಿಂಗ್ ತಿಂದೆ, ಇನ್ನೊಂದ್ ಸ್ವಲ್ಪ ಐತಿ.
ಇದ್ ಏನ್ ಇದು ನಾವೀಗ
ಯಪ್ಪ ಬಿಡಲೆ, ಏ ಬಿಡಲೆ, ಸುಳ ಮಗನ ಬಿಡಲೆ, ಏ ಬಿಡಲೆ.
ಹೊಡದ್ರ ಹಂಗ ನೀ
ಬಾಯಿ ತೆಗದ್ರ ನೋಡು ಹೊಲಸು ಬೇಗಳ, ಬಾಯಿ ತೆಗದ್ರ ಮಂಗಳಾರತಿ.
ಯಪ್ಪ
ಮತ್ ನೀ ಎಂತಾಕಿದಿ?
ನಾ ಏನು ಮಾತಾಡಲ್ಲ ಬಾವಾ, ಜೋಗ್ಯಾ ಜಿಟ್ಟ್ಯಾ ಜಿರ್ಲ್ಯಾ, ನೀ ಏನು ಮಾತಾಡಲ್ಲ, ನಾ ಯಾವಾಗೂ ಏನು ಮಾತಾಡಲ್ಲ.
ನೀ ಅದಕ್ಕೆ ನಾಯಿಗತ್ಲೆ ಇರ್ಬೇಕಪ್ಪ. ನಮ್ಮ ಹೆಂಗ್ ಬೈತಾಳೆ?
ಈ ಬೈದಿಲ್ಲಲೇ ನಾ ಯಾವಾಗ ಬೈದಿನ ಹುಚ್ಚೊಳ ಮಗನ?
ಬೇಗ ಅಲ್ಲಿ ಬೇಗಳ ಅಲ್ಲಿ
ನೀ ಬೈಲ್ ಈಗೇನ್ ಬೈತಾಳ
ಹ್ಮ್ ಯಾವಾಗ ಬೈದಿನಿ?
ಬೇಗಳ ಅಲ್ಲಿ. ಹಾ,
ಏನ ಬಾವನ ಮಗನ,
ಅಂದ್ರ ನಾ ಬಾವನ
ನಾ ಯಾವಾಗ ಬೈತೀನಿ?
ನೀ ಬೈಯಲ್ ತಗೋ. ಮತ್ತೇನ ಹತ್ತಾಯ್ತು, ಏನ ಸಾಲಿ ಹೋಗೋದ ಯಾವಾಗ ನೀ?
ಶಾಲಿಗೆ
ಬಸ್ಸಿನ ಡ್ರೈವರ ಈ ಕಡೆಯಿಂದ ಹಾರ್ನ ಹೊಡ್ಕೊಂತ ಹೋಗ್ಯಾನ, ಆ ಕಡೆಯಿಂದ ಬಂದಿಂದ ಹಾರ್ನ ಹೊಡದ್ಮ್ಯಾಲ ಹತ್ತಸಂದ ಅದಕ್ ಕುಂತೇನೆ.
ಹಾ, ಅದು ಬೇರೆ ಐತಿ ಏನ?
ಹಾ
ಅಯ್ಯ ಅದು ಅಟ್ ಜೋರ್ ಹಾರ್ನ ಹೊಡಿತಾನ ಕೇಳ ಅವ್ನ್ ಹೆಂಗ ಅಂತತನ.
ಹೆಂಗ ಓದಿರ್ತೈತಿಲ್ಲ?
ಉದುರ್ತೈತೆ ಹಾರ್ನ.
ಏನ್ ನಾಯಿ ಕಟ್ಕೊಂಡ್ ಬರ್ತಾರ ಏನ?
ಇಲ್ಲ.
ಇಲ್ಲ ಬಾಯ್, ಶಾಲೆ ಇದೇ ಕಲ್ಸ್ತಾರ ಏನ ನನಗೆ?
ಇರ್ಲಿ ಬಿಡು, ಹೊಡಿಬ್ಯಾಡ.
ಹ್ಮ್
ಅವ್ನಿಗೆ ಸಾಲಾಗ ಏನೇನ್ ಕಲ್ಸಾರ ಕೇಳಾರ ಕೇಳು. ನನ್ನಂತೂ ಮಾತೇ ಕೇಳಲ್ಲ ಒಟ್ಟ, ನನ್ನ ಮಾತಂದ್ರ ಅವಂಗ ಆಗಲ್ಲ.
ಎಷ್ಟ್ ದಿನ ಆಯ್ತು? ಒಂದ್ ತಿಂಗಳಾಯ್ತು ನೀ ಸಾಲಿಗೆ ಹೊಂಟು.
ಏ ಉಚುಮೊಳ ಹೊಳ್ಳಿ ಪೇಪರ್ ಬಂದು ನಾಳೆಗೆ.
ಹ್ಮ್ ಹ್ಮ್ ಹ್ಮ್
ಒಂದ್ ವರ್ಷ ಆಯ್ತನ, ನೆನಪೇ ಇರ್ಲಿಲ್ಲ. ಏನೇನ್ ಕಲ್ಸ್ಯಾರ?
ಈಗ ಹೇಳ, ಬೆಕ್ಕ ಹೂ ಅಂತ ಒದ್ರದ್ ಕಲ್ಸ್ಯಾರ, ನಾಯಿ ಮಿಯಾವ್ ಮಿಯಾವ್ ಅಂತ ಹೋದ್ರ, ಹಾ ಅಂತದ್ ಕಲ್ಸ್ಯಾರ.
ನಾಯಿ ಮ್ಯಾವ. ಹಾ, ಮತ್ ಹುಲಿ ಹೆಂಗ್ ಒದರ್ತೈತಿ?
ಹುಲಿ ಅದೈತಿ ಕಾಯಿ.
ಮತ್ ಕಾಗಿ ಉಣ ಹಿಂಗ್ ಕಲ್ಸ್ಯಾರ ಅಂದ್ರ ಅದಕ್ಕ ನಾವ್ ಐವತ್ ಸಾವಿರ ರೂಪಾಯಿ ಕಟ್ಟದ ಏನ್ ಮತ್ ಇದಕ್ಕೆ?
ಹ್ಮ್ ಹ್ಮ್
ಹಂಗಲ್ ಹೊಡಿಯೋದು
ಹ್ಮ್ ಮತ್ತೆ ಹಂಗ
ನೀವು
ಬೆಕ್ಕ ಮ್ಯಾವ ಅಂತಾವ.
ಏ ನಮ್ ಟೀಚರ್ ಹೇಳ್ಯಾರ.
ಹಾ,
ಈಗ ಹೊಡಿತೀನಿ ಮತ್ತೆ ನಮ್ ಟೀಚರ್ ಹಿಂಗ ಹೊಡಿತಾರ ಬ್ಯಾಡ, ಸೀದಾ ಹೇಳ್ಬೇಕು.
ಸೀದಾ ಹೇಳ, ಅವ್ ಹೇಳ್ದಂಗ ಹೇಳ್ಬಿಡತ್ ನೀನು.
ಅಂದ್ರ ನಂದೇ ತಪ್ಪ ಅಂದಂಗಾಯ್ತು.
ನಿನ್ ಹುಟ್ಟಿಸೇ ತಪ್ಪಾಗೈತ್ ಮೊದಲ, ಮತ್ತೇನಿಲ್ಲ.
ತಪ್ಪು ನಿಂದ ಹಿಡಿ ಒಂದೇಟ.
ಹ್ಮ್, ಮತ್ತೇನೇನ್ ಹೇಳ್ಯಾರ?
ಮತ್ ಏನೇನು ಹೇಳ್ಯಾರ?
ಹಾ,
ಏನ್ ಹೇಳ್ಯಾರ?
ಇಲ್ಲಿ ಕೂ ಕೂ ಹೂಕ್ ಮಾಡ್ತೈತ.
ಹಾ
ಹ್ಞೂ ನಿನ್ನಂಗ ಮುಂಗ್ಲಿ ಮೋತಿ ಹಂಗ ಮೋತಿ ಮಾಡ್ಕೊಂಡ್ ಹೇಳ್ತಿರ್ಬೇಕ ಅದು ಹುಕ್ ಹುಕ್ ಅಂತ.
ಇಲ್ಲ ಇವ್ ನಂಗೆ
ಬಿಡ್ಲ ಒಂದು.
ಬಿಡ್ತೀಯ?
ಬಸ್ ಬಂತ್ ನೋಡ, ಹೋಗ್ ಕಳಿಸಿ ಬರ ಹೋಗವನ ಹೋಗ, ಹೊಲದ ಮಾಲಕ್ ಬರ್ತಾನ ಹೋಗೋಯಪ್ಪ.
ಮತ್ತೇನ್ ಕಲಿಸ್ತಾರ ಯಾರಿಗ್ ಗೊತ್ತವ್ರು?
ನೀ ಅವ್ರ
ಅಪ್ಪಗೇನಂತಾರ?
ಬೇಡ
ಹಾ
ಬ್ಯಾಡ
ಕೊಟ್ಟ ಬಿಡ್ತಾನ ನೀನ.
ಏ ಅಣ್ಣ ಬ್ಯಾಡ ಅಂತಾರ.
ಬ್ಯಾಡ ಮತ್ ಬ್ಯಾಡ ಅಂತಲ್ವಲೇ ನೀ?
ಹಾ
ಅದು ಏನೇನು ಹೇಳಾರ ತಿಳಿಯಾಗಿಲ್ಲ ನಮ್ಗೆ.
ಹಾಟ್ಯಾ ಬಾವಾ ಜೋಗ್ಯಾ ಜಿಟ್ಟ್ಯಾ ಜಿರ್ಲ್ಯಾ, ನಿನ್ನ ಮಕದಾಗ ನನ್ನ ಚಪ್ಪಲ್ ಕಳೀಲಿ, ನಿನ್ನ ಮಕದಾಗ ನನ್ನ ಕಾಲ್ಮರಿ ಕಳೀಲಿ.
ಅವ ಎಲ್ಲ ಇಲ್ಲೇ ಕಳೆದಿ, ಮನ್ಯಾಗ ಏನ್ ಉಳಿಸಿದಿ?
ಹಾ
ಬೂಟ್ ಎಲ್ಲಿ ಹಾಕುರ್ನ ಇವಾಗ ಹಾಕುತ್ತಿಲ್ಲ, ನಾನು ಹಾಕಿದ್ದಿಲ್ಲ.
ಬೂಟ ಗೂಟಕ್ಕ ಇಲ್ಲ ಜಾಸ್ತಿ ಮಾತಾಡ್ರಿ ನೀನು ತಲ್ಯಾಗ ಇಡ್ತಾನ ತಂದ ಬೂಟ.
ಬೇಡವ
ಈ ಬ್ಯಾಡಲ್ಲ ನೋಡತ್ತೆ, ನಿನ್ನ ಕಾಲ ಬೂಟ್ ಹಾಕಿ ಕೈಯಾಗ ತಾಟ ಕೊಟ್ಟ ಎಲ್ಲಮ್ ಗುಡಕ್ಕ ನಿನ್ನ ರೈಟ್ ಅನಸ್ಲಿಲ್ಲ ಅಂದ್ರ
ಎಲ್ಲ ಹುಡುಕೊಂಡ್ರೆ
ಇನ್ನ ಅವಂಗ ನಾಚಿಕೆ ಮಾನ ಮರ್ಯಾದಿ ಎಲ್ಲ ಬಿಟ್ಟಾನವ, ಏನು ಉಳ್ಸಿಲ್ಲ ನಂದಂತೂ ಮಾನ ಮರ್ಯಾದಿ.
ಜಾತ್ರೆ ಜಾತ್ರೆ.
ಆ ಹೊಲದ ಮಾಲಕ್ ಬಂದ ನನ್ ಮನಿ ಮನಿಗೆ ಅವ ಏನ್ ಕೇಳ್ಯಾನ, ನಿಮ್ಮಪ್ಪ ಅದಾನ ಇಲ್ರಿ ನಮ್ಮ ಅವ್ವ ಅದ ಒಳಗ್ ಬರ್ರಿ ಅಂತ.
ಹ್ಮ್ ಏನ್ ಸುಮಾರು ಸುಳ್ಳು ಮಗ ಅದ ನೀ?
ಆ ಸುಳಿ ಮಗ ಸುಮ್ಮನೆ ಸುಳಿ ಮಗ ಅದಾನವ.
ಮಾಲಕಗ್ ಏನಾರ ಅಂದ್ರ ನೀನ್ ಮತ್ತ ನೋಡ ತಲ್ಯಾನ್ ಟೆಪ್ಗಿನ ಹರ್ಸೇನ್ ನಿಂದ ಅನ್ನ ಕೊಡ್ತಾರ ಅವ್ರ ನಮಗ.
ನಾಲ್ಕು ಸ್ಕೆಚ್ ಹಾಕಿ ಬಿಡ್ತೀನಿ ನೋಡಿ, ನಾನು ಬಿಡುದಿಲ್ಲ.
ಹಾ
ಇವ್ ಇಟ್ಟ ಅದಾನ.
ಯಾಕೆ ಏನ್ ಮಾಡ್ಬೇಕಲ್ಲ ಅಂತ ಅವನಿಗೆ? ಏನ್ ಹೊಲ ಎಲ್ಲ ಹೊಡ್ಕೋಬೇಕಂತ ಮಾಡಿ ಏನ?
ಇಲ್ಲ ಸ್ಕೆಚ್ ಹಾಕಿ ಯಾವ ಏಟದಾನ ಅಂತೇಳಿ ಸ್ಕೆಚ್ ಮಾಡ್.
ಹಾ
ಓ ಚಿತ್ರ ತೆಗಿತಿ ನನ್ನ ಮಗ ಚಿತ್ರಕಲೆ ಸರ್ ಆಗವದಲ್ಲ ನಾಳೆ
ಹ್ಮ್ ಹ್ಮ್
ಈ ಮಗ ಚೇತಾರ
ಶಾನ ಬಾಳ ಅದೇನ.
ಹ್ಮ್ ನಾನು ಮಗದ ತೆಗ್ದೀನಿ.
ಹ್ಮ್ ಯಪ್ಪ ಯಪ್ಪ ನೀ ಪೋಸ್ಟ್ ಮನ್ ಯಾವಾಗ ಅಕ್ಕಿ ಹೇಳು,
ಪೋಸ್ಟ್ ಮ್ಯಾನ್ ಆಗಲ್ಲ, ಗೌಂಡಿ ಕೆಲಸ ಕ್ಯಾಪಿಲಿ ಸಿಮೆಂಟ್ ಹಿಡಿದು
ಮತ್ ಏನ್ ಅಕ್ಕಿ?
ಈ ಮಗನ ಇಟ್ಟು ಲಕ್ಷ ಕೊಟ್ಟು ಖರ್ಚು ಮಾಡಿದ್ರ ಗೋಂಡಿ ಕೆಲಸ ಆತ್ ನೋಡ್ ಮಗ.
ಯಾವ ನೀನು.
ಗೌಂಡಿ ಕೆಲ್ಸ ಮಾಡೋದ್ರಾಗ ಉಪಯೋಗ ಐತಿ ನಿಂಗ ಏನ್ ಗೊತ್ತಾ? ಬಿಡಿಂಗ್ ಹಾಕ್ತಾರ, ಬಿಡಿಂಗ್ ಮ್ಯಾಗ್ ಬಿಡಿಂಗ್, ಬಿಡಿಂಗ್ ಮ್ಯಾಗ್ ಬಿಡಿಂಗ.
ಮತ್ತಿದೆ ಇಂಗ್ಲೀಷ್ ಸಾಲಿ ಆಸನ ಏನ್ ಕಿಸಿಲಾಕತ್ತೇವೇನ?
ಇಂಜಿನಿಯರ್ ಅಕ್ಕನ ಅಂತ ಹೇಳತೈತಿ, ಅದಕ್ಕ ಅನ್ನಾಕ್ ಬರ್ವಾತ ಇಂಜಿನಿಯರ್.
ಇಂಜಿನಿಯರಿಂಗ್ ಅಂದ್ರವ ಸಾಲ್ ದೊಡ್ಡದದು, ಯಾವ ಭಾಳ ದೂರ ಎಲ್ಲ ಹೋಗ್ಬಾರ್ದ. ಇಲ್ಲೇ ಟ್ಯಾಪಿಲೆ ಸುಣ್ಣ ಹಿಂಗ್ ಬಡಿದ್ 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 ಮಾಡ್ತೀನ.
ಇಟ್ಟು ನಿನ್ ನಿನ್ ನಿನ್ನ ಮೊದಲು ನಿನ್ನ ಹೊಡೆದ ಲಗಾಸ್ಬೇಕು
ಮನುಷ್ಯ ಅದಿಯೋ ದನಗಿನ ಅದಿಯೋ, ನಿನ್ನ ಬಾಯಾಗ ನನ್ನ ಚಪ್ಪಲ್ ಕಳೀಲಿ, ನಿನ್ನ ಮಕದಾಗ ನನ್ನ ಕಾಲ್ಮರಿ ಕಳೀಲಿ, ನಿನ್ನ ತಲ್ಯಾಗ ನನ್ನ ಬೂಟ್ ಇಡ್ಲಿ.
ಅವನಿಗೆ ಎಲ್ಲ ಇಲ್ಲ ಕಳ್ದಿ, ಅವ್ನ ಮನ್ಯಾಗ ಏನಾರ ಉಳಿಸಿನ ಎಲ್ಲ ಇಲ್ಲ ಕಳ್ದಿನ ಏನಾರ ತಂದಿಟ್ಟಿ.
ನೋಡು. ಎಂತ ಬುದ್ಧಿ ಕಲ್ತ ನೋಡು.
ಯಪ್ಪ ಗೆದ್ದು ಹೋಗ್ತೀವೋ ತಗೊಂಡ ನೀನ್ ಎತ್ತಿ ಒಯ್ಯಿರೋ ಮತ್ತ ಮ್ಯಾಕ.
ಇದ್ರಾಗ ನಾಲ್ಕು ಲಗಟ್ಟಿ ಹೊಡ್ತೀನಿ,
ಲಗಾಟಿ
ನಾಲ್ಕು ಲಗಟ್ಟಿ ಹೊಡ್ತೀನಿ. ಯಪ್ಪ ಬಿಡಲೇ ಸುಳ್ಳು ಮಗನ.
ಅಯ್ಯೋ ಎಷ್ಟ್ ಹೊಲಸ್ ಮಾಡ್ತ
ಅರಿವಿ ಅರಿವಿ ನೋಡು, ಅರಿ ಅರಿವಿ ನೋಡು, ಅರಿವಿ ನೋಡು, ಎಷ್ಟು ಹೊಲಸ.
ಯವ್ವ ಯವ್ವ ಗುಡ್ಡದ ಎಲ್ಲವ ಎಲ್ಲಿದ್ದೆ ಯವ್ವ, ಇವ್ನು ಎಲ್ಲಿಂದ ನನಗೆ ಇದಿ ಮಾಡಿದೆ ಯವ್ವ, ಈ ಹೊಟ್ಯಾಗ ಹೆಂಗಾರ ಹುಟ್ಟಿದ್ದಾನ ತಾಯಿ ಎಲ್ಲವ, ನೀ ಇದ್ರ ಇಳ್ದಾರ ಬಾರ ಯವ್ವ, ಇವ್ನು ಹೊತ್ಕೊಂಡರ ಹೋಗತ್ತ.
ಆ
ಜಾತ್ರೆ ಕುತ್ಕೊಂಡು ಎಲ್ಲ ಮೈ
ಇನ್ ಹೆಂಗ ಲಗಾಸ್ತೀನಿ ನಿನ್ನ?
ನೀ ಏನ್ ಮಾಡ್ತೀವಿ ಏನ್ ಬಿಡ್ತೀವೋ ನನಗ್ ಗೊತ್ತಿಲ್ಲ. ಈಗ ಮಾಲಕ್ ಬರ್ತಾನ, ನಾನ ಹೊಲಕರ ಹೊಕ್ಕನ ಇಲ್ಲ ಕದಾಕೊಂಡ್ ಸುಮ್ ಮಲ್ಕೋತಾನ ನೋಡ್. ನೀ ಅವ್ನ ಸಾಲಿಗಾರ ಕಳ್ಸು, ಇಲ್ದ್ರ ಅವ್ನ ಜೋಡಿ ನೀನು ಹೋಗ್.
ನೀ ಕುಂದ್ರಿ ಕುಂದ್ರ ಇಲ್ಲಿ, ನೀನೇ ಇಂಗ್ಲೀಷ್ ಸಾಲಿ ಕಳ್ಸಾಕಿ, ನೀನೇ ಕಳ್ಸು, ನಾನೇ ಹೋಗ್ತೀನಿ ಹೊಲಕ್.
ಮಾಲಕನ ಮಗಳದಾಳ.
ಯಪ್ಪ ನಾವಲ್ಲೋ ಯಪ್ಪ, ಯಪ್ಪ ನಾವಲ್ಲೋ ಯವ್ವ, ಇವ್ನ್ ನಾವಲ್ಲೋ. ಸಾಲಿ ಹೋ ನಡಿಯೋ ಯಪ್ಪ, ನಿನ್ ಸಂಬಂಧ ಸಾಕಾಗೈತು.
ಯಾವ ಯಾ ಅವನು ಆ ಕಡೆ ಹೋದ, ನೀನು ಈ ಕಡೆ ಹೋದ, ಸಾಲ್ ಸುಟ್ಟಿ ಸುಮ್ಮ ಮನ್ಯಾಗ ನಡಿವೆ.
ಹಾ
ಅವ ಆ ಕಡೆ ಹೋದ, ನೀನು ಒಳಗೆ ಹೋಗು, ಸಾಲ್ ಸುಟ್ಟಿ ಹಾಕತ್ ಸುಮ್ಮ ಹೋದ.
ಈ ಮನುಷ್ಯ ಅದೇವ್ ದನಗಿನ ಅದಿಲ್ಲ, ನಿಂಗೇನ ಅರಿವು ಗಿರುವು ನಾಚಿಕೆ ಮಾನ ಮರ್ಯಾದೆ ಐತಿಲ್ಲ? ಊರ್ ಬಿಟ್ಟ ಊರಿಗೆ ಬಂದಿ ದುಡ್ಯಾಕ ಎಟ್ರ ನಿನ್ನ ನಿನ್ನ ರೆಡಿ ಮಾಡುದು.
ಯಾವ ಬಿಡು
ನನಗ್ ಕರ್ನ ನನ್ ನನ್ನ ಜೀವ ಹೊಡ್ಕೊಳ ನಿನ್ ಜೀವ ಹೊಡಿಲ್ಲ ಅನ್ನುವಂಗ ಆಗತೈತಿ ನನಗ.
ಅಪ್ಪ ನೋಡಿ
ಅವ ಒಬ್ಬ ಅದಾನ ನಮ್ಮನ್ನ ಎಲ್ಲಾರ ಎಲ್ಲಾರ ಊರ್ ಬಿಟ್ಟು ಊರಿಗೆ ಹೋಗಿ ದುಡ್ ದುಡ್ಕೊಂಡ್ ತಂದಾರ ಹಾಕ್ತಾನ. ಅವ್ನ್ ಸಾಯಿ ಹೊಡೆದ ಜೈಲ್ನಾಗ ಕುಂದ್ರಲಿ ಏನ?
ಎಂತಂದಾಗ್ತಾನ ಬಸಿ ಬಿಡ್ತೇವಲ್ಲ ನಾವು.
ಹಾ
ಅವ್ ತರ್ತಾನೆ ನಮ್ಮ ಮನೇಲಿ.
ಬಸ್ ಇದೊಂದ ವರ್ಷ ಆಧಾರ್ ಕಾರ್ಡ್ ಫ್ರೀ, ಪ್ರತಿ ವರ್ಷ ಕೊಡಾಕೆ ನಮ್ಮ ಅಪ್ಪಗಳೇನವ್ರ?
ಇಲ್ಲ ನಿಮ್ ದಡಪ್ಗಳವ್ರು
ಹಾ ನಿಮ್ ಅತ್ಯಾಗಳವ್ರ. ನಡಿ ಅದ ಸಾಲಿಗೆ ಹೋಗ್ ನಡಿ ಬಾ
ಶಾಲಿ ಬೇಡ ಅವ.
ನಡಿ ನಡಿ.
ನಿಂಗಪ್ಪ, ಏ ನಿಂಗಪ್ಪ, ಏನ್ ಮಾಡ್ತಿ? ಎಲ್ಲಿದೀಪ?
ಇಲ್ಲೇ ಬಂದೆ.
ಏನು ಎಲ್ಲಿ ಏನ್ ಹೋಗಿದಿ? ಏನ್ ಕೆಲಸ ಏನಾತು? ಹ
ಈ ಕಡೆ ಎಲ್ಲ ಇದು ಅಲ್ಲೆಲ್ಲ ತಂತಿ ಬೇಲಿ ಹಚ್ಚಿಸ್ಕೊಂಡಾರ.
ಅದೆಲ್ಲ ಬಿಗ್ಸಿರಿ?
ಹಾ, ಎಲ್ಲಾ ಬಿಗಿಸ್ತಾರ.
ಮತ್ತ ಒಳಗೆಲ್ಲ ಪ್ಯಾಕ್ ಆಗೈತ್ರಿ?
ಏ ಎಲ್ಲಾ ಪ್ಯಾಕ್ ಆಗೈತಿ ನೋಡಿ, ಎಲ್ಲಾ ಬಂದೋಬಸ್ತ್ ರೀ.
ಹಿಂಗ ಹಾ
ಇದೇ ತಂತಿ ಬೇಲಿ ಹಾಕಿಸ್ಬೇಕು. ಇವೆಲ್ಲ ಇದು ಆಗ್ಯಾವ್ರಿ, ಎಲ್ಲ ಜಂಗ್ ಹತ್ತಿ ಕಟ್ಟಾಗ್ಯಾವ.
ಹಾ ಹೊಸ ತರೋನ್ ತೋರ ಅವ್ನು ಮಾಡೋಣ್ರಿ.
ಇದು ಮುಂದಿನ ವಾರದಾಗ ಇದೇ ಮಾಡ್ಸೋದು ತಗೋರಿ, ಎಲ್ಲ ಬಂದೋಬಸ್ತ್. ಮತ್ತೆ ಯಾರೋ ಕಳ್ರ ಯಾರೋ ಬರಲ್ಲ.
ಅದ ರೀ. ಅಲ್ಲಿ ನಿಂಗಪ್ಪ, ನೀ ಏ ಒಬ್ಬನ ಮಾಡ್ತಿ ಇದಾಗುಲ್ಲ ಯಾಕೆ? ನಿಮ್ಮ ಹೆಣ್ಮಕ್ಳಿಗೆ ಹೇಳ್ಬೇಕು, ಅವ್ರನ್ನ ಕರ್ಕೊಂಡು ಮಾಡ್ಬೇಕು ನೀ.
ಏನು ಮಾಡಲ್ರಿ ಮಾಲಕ್ರ, ಏನ್ ಮಾಡ್ಬೇಕು?
ಅಲ್ಲಿ ನೀವು ಒಬ್ರ ಎಷ್ಟು ಅಂತ ದುಡ್ಯಾವ್ರು ಹೇಳು, ಯಾವಾಗ ಮುಟ್ಟೋದು ನಮ್ಮ ರೊಕ್ಕ? ನೀವು ಒಟ್ಟ ಅವ್ರನ್ನ ಕರ್ಕೊಂಡ ಅದು ಹುಡುಗ ಸಾಲಿ ಹೋಗತ್ತೆ, ಅವ್ರನ್ನ ಕಳಿಸ್ಕಾರ ನೀವು ಮಾಡ್ಬೇಕು. ಹಾಂ, ನೀವು ಒಬ್ಬನ ಯಾವಾಗಂತ ಸಾಲ ಹರಿಯವಪ್ಪ,
ಮಾಡೋಣ ತಗೋರಿ, ಏನ ಎಲ್ಲಿ ಕತ್ತದ ಬಂದ ನೋಡ್ರಿ ಎಲ್ಲ ನನ್ನ ಮಗ
ಯಾವಾಗ ಹತ್ತೋದು? ಏನಪ್ಪ ಏನು ಅವನ ಹೆಸರ?
ಬಸ್ಯಾರ ಅವನ ಹೆಸರ.
ಬಾ ಬಸ್ಸು ಸಾಲಿ ಹೋಗಿದ್ದೆ,
ಮುಗಿತೇನ್ಲೆ ಸಾಲಿ?
ಹೋಗಿತ್ತು ಮರೆ.
ಹ್ಞೂ, ನಿನ್ಕಿಂತ ನಿನ್ನ ಬ್ಯಾಗೆ ವಜ್ಜೆ ಐತಲ್ಲ.
ಬಸ್ ಇಲ್ಲೇ ಬರುವಂಗ ಆಗೈತ್ಲ?
ಹಾ ರೀ, ಬರಂತೈತ್ರಿ.
ಇಲ್ಲೇ ಬರ್ತದ ಬಸ್ ಅದ.
ಅವ್ರು ನಿಮ್ಮ ಮಗಳೆಲ್ಲಾರ
ಯಾಕೋ
ಕೇಳಿಲ್ಲ.
ಇದು ಕ್ಲಾಸ್
ಅವು ಸ್ಕೂಲಿಗೆ ಹೋಗ್ತತ್ ಅದು,
ಗಪ್ ಏನು ಏನು ಮಾಡಕತ್ತಿ?
ಸ್ಕೂಲಿಗೆ ಹೋಗತಿ ಯಾಕ?
ಹ್ಮ್ ಕೇಳಿದೀನ್ರಿ, ಎರಡು ದಿನ ಕೊಂಡಿ ಸುಳ್ಳು ಮಗನ
ಹೌದು,
ಹಂಗೆ ಮಾಡ್ತಾನ ಹೇಳು, ಇದು ಅದಾನ.
ಏ ಭಾಳ ಜವಾಬ್ದಾರನಪ್ಪ ನಿಂಗಪ್ಪ, ಭಾಳ ಜವಾಬ್ದಾರ.
ಮಾತ್ ಕೇಳಿ ನೋಡ್ರಲ್ಲ ಒಂದಿಟ್ಟು.
ಹೌದು
ಇಂಗ್ಲೀಷ್ನ ಭಾರಿ ಎಕ್ಸ್ಪರ್ಟ್ ರೀ. ಏ ಇಂಗ್ಲೀಷ್ನಾಗ ಏನ ಅಂತಾರಲ್ಲ ಹೇಳು, ಎ ಬಿ ಸಿ ಡಿ ಹೇಳು.
ಹೌದು, ಏನು ಬಸ್ಸು?
ಹೇಳ್ರಿ.
ಹಾ
ಎ ಪಾರ್ ಎ ಸುಳಿ ಮಗನ, ಬಿ ಪಾರ್ ಬೋಸುಡಿ ಮಗನ, ಸಿ ಪಾರ್ ಸುಳಿ ಮಗನ.
ಏ ತಡಿ ತಡಿ, ನೀ ನೀ ಮುಂದೆ ಓಡಬೇಡ.
ಹ್ಮ್
ಏ ಏನು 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 ಇದು? ನೀ ಜಡ್ ಮಠದ ಹೇಳಿ, ನಾನು ಜಡ್ಡ ಬಿಟ್ಟು ಹೋಗತಿ. ನಡೀನಿ ಹೋಗ್, ಡ್ರೆಸ್ ಹೋಗು.
ಹೌದ್ರಿ, ನಿಮ್ಮ ಮಗಳೆಲ್ಲ ಕಳಿಸ್ತಾ ಹೋಗಿ.
ಅವು ಮನ್ಯಾಗ ಅದಕ್ಕೆ ಸ್ಕೂಲಿಂದ ಇನ್ನೂ ಬಂದ ಬಸ್ ಅದು ಬೇರೆ ಬರ್ತೈತಲ್ಲ.
ಹಾಂ ಬಂದಿನ ಹೋಗ್ತೀನಿ ನೋಡ್ರಿ.
ಹಾಂ ಹಾಂ, ನೀ ಹೋಗ್ ಹೋಗ್ ಹೋಗ್.
ಹೋಗ್ ಕರ್ಕೊಂಬ.
ನಮ್ಮ ಹೋಗಿ ಸುಳಿ ಮಗನ ನೀನು ನೀನು
ಏ
ಹೋಗು. ಏನು ಭಾಳ ಭಾಳ ಅಡ್ಮುಟ್ಟದಾನ್ರಿ ಇವ.
ಕೆಟ್ಟ ಉಡಾಳ ಅದಾನ್ರಿ.
ಏನು ನಿಂಗಪ್ಪ, ಏನು ಹಿಂಗ್ಯಾಕೆ ಅದ ನೀವ?
ಆಯ್ತು, ಅದಾನ್ರಿ. ಬರ್ರಿ ಹೋಗಂ ಬರ್ರಿ.
ಛೀ, ಬರ್ರಿ ನೋಡೋಣ್ರ ಇಲ್ಲಿ.
ಹಾ
ಆ ಆ ಮೊನ್ನೆ ಮೋಟ್ರ್ ಇಳಿಸಿರ ಅದನ್ನ?
ಹಾ ಇಳ್ಸೈತ್ರಿ.
ಆಗೈತಿ, ನೀರು ಚಲೋ ಬರತೈತ್ರಿ.
ಹಾ ಹಾ ನೀವು ಮ್ಯಾಗಿನ ಹೊಲಕ್ ನಡ್ರಿ, ನಾ ಬರ್ತೀನಿ ರೀ.
ಹ್ಞೂ ಹಾಂ ಬರ್ರಿ. ಆ ಹೇಳಲ್ರಿ ಅಟ್ ಎಲ್ಲಾರು ಕೂಡಿ ಅಟ್ ಬಡ ಬಡ ಇದನ್ನ ಮಾಡ್ರಿ.
ಹಾ ಹಾ ಹಾ
ಅದನ್ನ ಅಟ್ ಆದಟ್ ದೌಡ್ ಸಾಲ ಹರಕೊಂಡ ನಿಮ್ಮ ಬಾಳೆಕನು ಗಂಡು ಹೇಳ್ತೈತಿ. ಹಾಂ ಮತ್ತು ನೀವು ಹಾಂ.
ಹಾ ಆಯ್ತು, ಬರ್ತೀನಿ, ಊಟ ಮಾಡಿ ಬರ್ತೀನಿ.
ಸಾವ್ಕಾರ ಸುಳಿ ಮಗ ಅವ್ನ ಮಗಳು ಎಲ್ಲದಾಳ ಅಂತ ಕೇಳಿದ್ರೆ ಒಟ್ಟ ಹೇಳೋದಿಲ್ಲ. ನೋನ್ ಬಿಡುದಿಲ್ಲ ಅಕ್ಕಿ ನಿಂದಿಲ್ಲ, ನಾಳೆ ನಾನೇ ಬೀಳ್ಸ್ಕೊತೀನಿ. ಹ್ಮ್ ಸಾಲ್ ಬಿಟ್ಟು ಸರ್ವತ್ತ ಆಯ್ತು ಮಂಗ್ಯಾ ಬಂದ್ ಬಾಳೊತ್ತಾಯ್ತು, ಸಾಲ್ ಬಿಟ್ಟು ಸರ್ವತ್ತ ಆಯ್ತು ಮಂಗ್ಯಾ ಬಂದ್ ಬಾಳೊತ್ತಾಯ್ತು. ಇನ್ನೊಂದು ಅರ ಹ್ಮ್ ಪಟ್ಟಿ ಮೇಲ ಪಾಟಿ ನಮ್ ಸಾಲ್ ಸೂಟಿ, ಪಟ್ಟಿ ಮೇಲ ಪಾಟಿ ನಮ್ ಸಾಲ್ ಸೂಟಿ, ಪಟ್ಟಿ ಮೇಲ ಅವ್ರ ಮನಿ ಬತ್ತಪ್ಪ.
ಬಂದ್ಯಪ್ಪ? ಏ ದನದ ಬಂದ್ಯಪ್ಪ?
ಶಿವ ಅಡ್ಡಾಗ್ತಿಲ್ವ? ಯವ್ವ.
ನೀ ಏನ ನಿಡಸ್ಕೋಕ್ ಬಂದ್ ಸ್ವಾಮಿಗಳ ಗತೆ ಮಾಡ್ತೀಯಲ್ಲ ಯಪ್ಪ. ಅಡ್ಡ ಅಕ್ಕಿನಿ ಶಿವ ಶಂಭೋಲಿಂಗ ಏನೇನ್ ಕಲ್ಸಿರಪ್ಪ?
ಆ
ಏನೇನ್ ಕಲ್ಸಿರ?
ಇವತ್ತ
ನೀನು ಬಂದೆ?
ಹೆಂಗ್ ಬರ್ತಾನ ನೋಡಿ ಪೇಪರ್ ಕ್ವಶನ್.
ಅವ್ ಹೆಂಗಾರ ಬರವಲ್ ಬಿಡ. ಕೂಳ್ ತಿಂತೇನಿಲ್ಲ?
ಅದೇ ಹಸ್ದೆ ಮಂದಿನಿ.
ಅಂದ್ರೆ ನೀ ಹಸಿದ್ರ ಅಟ್ಟೆ ಮನೆಗೆ ಬರ್ತೀಯಪ್ಪ.
ಅದು ಇರ್ಲಿ ಬಿಡು ಯಪ್ಪ.
ಹ್ಮ್
ಸಾಲಾಗ ಏನೇನ್ ಕಲ್ಸಿರ? ಎಲ್ಲ ಕಲ್ಸಿರ?
ಎಲ್ಲ ಕಲಿಸಿದ್ರ ಪೇಪರ್ ಇಟ್ಟಿದ್ರೆ
ಹಾ, ಪೇಪರ್ ಬರ್ದ್ಯಪ್ಪ?
ಹೆಂಗ್ ಬರ್ದಿ?
ಹಾ ಪೆನ್ನಿಲಿ ಹಿಂಗೆ ಅರ್ಗರ ಗೀಚ್ಬಿಟ್ಟೆ.
ಏನ್ ಬರ್ದಿ ಅದ್ರಾಗ?
ಆದ್ರೆ ಏನ್ ಬರೀದೆ ಅದ ಕ್ವಶನ್ ಪೇಪರ್ನ್ಯಾಗ ಕ್ವಶನ್ ಇತ್ತು, ಆನ್ಸರ್ ಪೇಪರ್ನ್ಯಾಗ ಏನೂ ಇದ್ದಿದ್ದಿಲ್ಲ.
ಹಾ
ಮೋಸ ಆಗೈತೆ ಬರ್ದು ಬಂದ್ಬಿಟ್ಟೆ.
ಅಯ್ಯ, ಐವತ್ತು ಸಾವಿರ ರೂಪಾಯಿ ಡುಮಿಕಿ.
ಒಂದು ಸ್ಕೂಲಿನಿಂದ ನನಗೆ ಮೋಸ ಆಗಿದೆ ಅಂತ ಸರ್ಕಾರಕ್ಕೆ ಬರ್ದ್ಬಿಟ್ಟೆ.
ದೊಡ್ಡ ಇವನು
ಹಾ
ಹ್ಮ್ ಸತ್ಯಾನಾಶ ಅಲ್ಲ, ಇನ್ ನಮ್ ಪರಿಸ್ಥಿತಿ ಹೆಂಗ್ ಏನ ಅಲ್ಲ.
ಸತ್ಯನಾಶ ಮಾಡ್ತಾನ. ಈ ಮಗನ ಒಂದು ಕುರಿಗೆ ಹಚ್ಚಬೇಕಿನ್ನ ಅಂತ ಬುದ್ಧಿ ಬರ್ತೈತಿ ಇವನಿಗೆ.
ಕುರಿ ಏನ್ ಮಾಡ್ತಿ? ಇದ್ ಕುರಿ ಮಾರ್ಕೊಂಡ್ ಬಂದ್ ಇವನ್ ಸಾಲಿ ಕಳಿಸಿ ನೀವು ಶಾನೆ ಹಾಕಾನಂತ ನಿನ್ ಕಡೆಯಿಂದ ನಾ ಬೇಸ್ಕೊಂಡ ಆ ಮಾಲಕನ್ ಕಡೆಯಿಂದ ಹನ್ನೆರಡ್ ಅನಸ್ಕೊಂಡ.
ಮಾಲಕ ಗೋಡನ್ದಾಗ ಇಟ್ಟಾನ ಒಟ್ಟು ಮಾರುಂಬರ್ರಿ.
ಈಗ ನೀ ಮುಚ್ಕೊಂಡ್ ಇರ್ಲಿಲ್ಲ ಅಂದ್ರ ನಿನ್ನ ಬಾಯಾಗ ನಾ ಕಸ್ಬರ್ಗಿ ಮಂಡಿನ ತುರುಕ್ತಾನೆ.
ಹಾ
ಈಗ ಆಟ ಹಚ್ಚೇನ ಮಗನ ನೀ? ಹಾ.
ಹ್ಮ್ ಹಂಗ್ಯಾಕ್ ಬೇಕ?
ಈಗ ಸಾಲಿ ಇದನ್ನು ಸಾಲಿ ಬ್ಯಾಡ ನಿನ್ಗೀಗ, ಇದು ಸಾಲಿನ ಬ್ಯಾಡ ಈಗ.
ಹಾ ಮತ್ತ
ಮತ್ತೆ ಯಾವ್ದು ಬರ್ಬೇಕು ನಿಂಗೆ? ಏನ್ ಟ್ರೈನ್ ಬರೋ ಗಾಡಿ ಹಚ್ಚಮೇನ ಮತ್ತ?
ಬೇಡ
ಹಾ.
ವಿಮಾನ. ಯಪ್ಪ ಯಪ್ಪ, ಯಾ ನೀನ್ ನಾವ್ ಬಿಡು, ಆ ನೀನ್ ನಾವ್ ಯಾ ಬಿಡು, ಆ ನೀನ್ ನಾವ್.